ಅದಕ್ಲೆ ಅದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ? ಚಂದ ನೀವು ಆಡ್ತಿರೋದು? ಹಾ, ನೀವು ಆಡ್ತಿರೋದು ನಿಮ್ಗೆ ಚಂದ ಅನ್ಸೋದಿರಲ್ಲ, ಅದಕ್ಕೆಲ್ಲ ಹಿಂಗೆ ಆಡ್ತಾ ಇದ್ದೀರಿ? ಓ ಪರವಾಗಿಲ್ಲ ಕಣ್ರಲ್ಲ, ನೀವು ಒಳ್ಳೆ ಸುಮಾರು ಬುದ್ಧಿ ಕಲ್ತಿದ್ದೀರಿ.
ಏನು ಏನು ಅಂತ ಇದೊಳೆ ಸರಿ ಆಯ್ತಲ್ಲ, ಇದೊಳೆ ತೀಡೆ ಜಗಳ ಕಣಜ್ಜಿ ನಿಂದೊಳೆ. ಒಳ್ಳೆ ಜಗಳ ಆಡಕ್ಕೆ ಒಳ್ಳೆ ಚೆನ್ನಾಗಿ ನಿಂತಿದೆಯೇ.
ಏನ್ ಚೆನ್ನಾಗಿ ನಿಂತಿದಾರು? ಏನ್ ಚೆನ್ನಾಗಿ ನಿಂತಿದಾರು? ಅಲ್ಲಕಲ್ಲ ಹೆಂಗಂತ ನೋಡಲಿ.
ಇದೊಳೆ ಸರಿ ಆಯ್ತಲ್ಲ ಅಜ್ಜಿ, ನಿನ್ಗೇನು ನಾವೇನು ಮಾಡ್ದೋ? ಇದಕ್ಕೆ ಹಿಂಗೆ ಒಳ್ಳೆ ಬಂದ್ಬಿಟ್ಟು ಹಿಂಗೆ ಲಬ ಲಬ ಭಯ ಪಡ್ಕೊತಾ ಕೂತಿದ್ದೀ.
ಹುಚ್ಚು ಕಣಪ್ಪ, ಹುಚ್ಚು ನನಗೆ, ಅದಕ್ಕೆ ಬಡ್ಕತ್ತೀನಿ. ಹುಚ್ಚು ಬದದಲ್ಲ ನನಗೆ, ಹುಚ್ಚು ಹಿಡ್ಕೊಂಡೆ ಅಲ್ವಾ ನಾನು, ಅದಕ್ಕೆ ಹಂಗೆ ಬಡ್ಕತ್ತೀನಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಅದಕ್ಲೆ ಅದಕ್ಕೆ ಹೋಗ್ಬಿಟ್ಟು ಮನೆ ತೊಳಿತೆ ದಣ ತಲೆ ಇರ್ತಿ. ಯಾಕೆ ಕಾರೆ ಸಾಕಾಗೋಯ್ತಾ? ವಾರಕ್ಕೆ ವಾರಕ್ಕೆ ತಂದಕ್ಕೆ ಸಾಕಾಗೋಯ್ತಲ? ಅಲ್ಲ ಕಲ, ಎಂತ ಬುದ್ಧಿ ಕಲ್ತಿದ್ದಿರಲ್ಲ ನೀವು? ಅಲ್ಲ ನೋಡು, ಇಷ್ಟು ದಿವಸ ಅಚ್ಚುಕಟ್ಟಾಗಿದ್ಲು. ಹಾಂ, ತಂದಾಕ್ತಿದ್ನಲ್ಲ ಅಣಣಿಯಾಗಿ ಟೈಮ್ ಟೈಮ್ಗೆ ಎಲ್ಲ ತಂದು ಕೊಡ್ತಿದ್ದ ಮಾತೇವ, ಮಾಡ್ಕೊಂಡ್ ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ರಿ. ಈಗ ಎಲ್ರಿಗೂ ತಂದಾಕ್ಬೇಕಲ್ಲ, ಅದಕ್ಕೆ ಕಳಂಗ್ ಒಂದು ಪಿಳೆದೇವೆ ಅನ್ಕೊಂಡು ಅದೊಂದು ಸಿಕ್ತು ಅನ್ಕೊಂಡು ಹಂಗೆ ಕಳಿಸ್ಬಿಟ್ಟ. ಹೋಗ್ಬಿಡು ಮೆತ್ಗೆ, ಹೋಗ್ಬಿಟ್ಟು ಮನೆ ರೆಡಿ ಮಾಡ್ಬಿಡು, ಬರ್ತೀನಿ ನಾನು ಅಲ್ಲಿಗೆ ಅಂತ.
ಓಹೋ, ನೀವು ಮಾಡೋದು ಸರಿ. ಮನೇಲಿ ಜನಗಳೆಲ್ಲ ಸರಿ ಕಣವ, ನಾವೇ ಸರಿಲ್ಲ, ನಾನು ಇರ್ತೀನಿ, ನಾನು ಸರಿಲ್ಲ ಅಲ್ವಾ? ಬಿಡು, ನಮ್ಮ ಬಂಗಾರ ನಾವು ಹೆಂಗಾರು ಎತ್ಕೋತೀವಿ ಅಂತೆ. ಈಗೇನೀಗ ಈಗೇನು ಅಂತ ಏನು ಜಗಳ ಮಾಡಕ್ಕೆ ಅಂತಾನೆ ಬಂದಿದ್ದೆ ನೀನು? ಓ, ಇದೊಳ್ಳೆ ಸರಿ ಆಯ್ತಪ್ಪ. ಯಾವತ್ತಿದ್ರು ಬೇರೆ ಆಗ ತಪ್ಪಾಕಿಲ್ಲ ಹೋಗು. ಅವತ್ತೇನಂದೆ ನೀನು? ತರಕಾರಿ, ಹಣ್ಣು, ಹಂಪ್ಲು, ಮಾಂಸ, ಮೀನು, ಮೊಟ್ಟೆ ಏನು ಬೇಕು ಅದನ್ನ ಮಾದೇವ ತತ್ತಾನೆ, ಬರೀ ದಿನಸಿ ಸಾಮಾನು ಮಾತ್ರ ನೀನು ತಗೋಬಾ ಅಂತ ಹೇಳ್ಬಿಟ್ಟು ಈಗೆಲ್ಲ ಮತ್ತೆ ಹಾಂ ಹೇಳ್ಕೊಟ್ಬಿಟ್ಟ ಅಲ್ಲೇ ಇರು, ಇವನೇ ತರಲಿ ಅಂದ್ಬಿಟ್ಟು. ಏನು ನಾವೇನು ನಿಮ್ಮ ಕಣ್ಗೆ ಹೆಂಗೆ ಕಂಡವ ನಿಮ್ಮ ಕಣ್ಗೆ? ಯಾಕೆ ನಾವು ಬದುಕೋದು ಭಾಳ ನಿಮ್ಗೆ ಇಷ್ಟ ಇಲ್ವಾ? ಹಾಂ, ಇಷ್ಟ ಇಲ್ವಾ ಹೇಳು. ಮತ್ತೆ ಯಾಕೆ ಕೇಳ್ಬೇಕಾಯ್ತು, ನ್ಯಾಯ ತೀರ್ಮಾನ ಮಾಡ್ಬೇಕಾಯ್ತು ನೀನು ಅವತ್ತು? ಇವತ್ತು ಎಲ್ಲ ನಾನು 12 20 ನಾನೇ ತರಬೇಕಾಗದಲ್ಲ, ನನಗೆ ಎಷ್ಟು ಕೋಪ ತಕ್ಕಿಲ್ಲ. ಏನು ಅಂಗಡಿಲಿ ಏನು ಎಷ್ಟಾಯ್ತದೆ ಅನ್ಕೊಬಿಟ್ಟು ದಿವ್ಸಕ್ಕೆ 500 1000 ದುಡ್ಡು ಹಾಕಿಲ್ಲ. ಹಾಂ, ಆಗ ಆದಾಯ 500 ಆದ್ರೆ 1000 ಖರ್ಚಿರ್ತದಲ್ಲ, ಎಲ್ಲಿ ತಂದ್ಬಿಟ್ಟು ಮಾಡೋಣ ನಾನು? ಎಲ್ಲಿ ಮಾಡಾನೆ? ಮಾಡೋಕೆ ಆಯ್ಕಿಲ್ಲ ನನಗೆ. ಅದಕ್ಕೆ ನಾನು ಬೇರೆ ಬೈಗಿರೋದ್ಕಂತ ಹೋಗು. ನಿಮಗೆಲ್ಲ ತಂದು ತಂದು ಅಡ್ಕಕ್ಕೆ ನಂಗೆ ಆಯ್ಕಿಲ್ಲ ಕಣ.
ಯಾಕೆ ಮಾತಾಡ್ದೆ ಯಾವತ್ತು ದೊಡ್ಡ ಮನ್ಸ್ನಂಗೆ? ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಯಾಕೆ ಒಪ್ಕೋಬೇಕಾಗಿತ್ತು ನೀನು? ಯಾಕ್ಲ ನಿನ್ನ ನ್ಯಾಯ ಕೇಳ್ಬೇಕಾಯ್ತು? ಯಾಕ್ಲ ನೀನು ಇದನ್ನ ಲೆಕ್ಕ ಕೇಳ್ಬೇಕಾಗಿತ್ತು ನೀನು? ಹಂಗೆ ಕಣಪ್ಪ, ಹಂಗೆ ಬರೀ ವಾರ ಮಾಡಿದ್ಕೆ ಸುಸ್ತಾಗೋದಲ್ಲ, ಒಂದು ವಾರ ಖರ್ಚು ಮಾಡಿದ್ಕೆ ಹಿಂಗೆ ಸುಸ್ತು ಪಡ್ತಾ ಇದೆಯಲ್ಲ ನೀನು. ಆ ಕಾಲಿನ ಇಲ್ಲಿ ಗಂಟ್ಲು ಅವನು ಯಾವಾಗ ಕೈಗೆ ಬಂದು ಆ ತಾವಿಂದ ನಮ್ಮ ಮನೆ ಭಂಗ ಮಾಡ್ಕೊಬೋಯ್ತದಲ್ಲ ಒಯ್ದ. ಹಾಂ, ಒಯ್ದಂಗೆ ಹೆಂಗೆ ಅನ್ಸ್ಬೋದು? ಅದ್ರ ಜೊತೆಗೆ ನಿನ್ನ ಮಕ್ಳಿಗೆ ತಿಂಡಿ ತೀರ್ಥ, ಅವನ ಮಕ್ಳಿಗೆ ತಿಂಡಿ ತೀರ್ಥ, ನಾನು ವಿಂಗಡಣೆ ಮಾಡಿದ್ನ ನೀನು ನಂಗೆ? ಅವೇ ಬೇರೆ ಮಕ್ಕಳು, ಇವೇ ಬೇರೆ ಮಕ್ಕಳು ಅಂತ ಒಂದು ದಿವಸ ಅನ್ಕೊಂಡೇ ಇಲ್ಲ ಅವನು. ಹಾಂ, ಎಲ್ಲಾನು 12 20 ಮಾಡ್ಕೊಂಡು ನಿನ್ನ ಮಗಳಿಗೆ ಪೀಚ್ ಕಟ್ಕೊಂಡು, ನಿನ್ನ ಮಕ್ಳಿಗೆ ಪೀಚ್ ಕಟ್ಕೊಂಡು ಹೋಯ್ತಿತ್ತಲ್ಲ ಒಯ್ದ. 70,000 ರೂಪಾಯಿ ಯಾಕೆ ಯಾಕೆ ಕೇಳಿದೆ ನೀನು? ಯಾಕೆ ಕೇಳಬೇಕಾಗಿತ್ತು ನೀನು? ಕೇಳಿದ್ಕೆ ಇವತ್ತು ನಿನ್ನ ಮ್ಯಾಟ್ರಿಗೆ ಬಂದದೆ. ಹಂಗೆ ಅನ್ಕೊಂಡು ಉರ್ಚ್ಕೊ ಹೋಗ್ಬಿಟ್ರೆ ಸಮಸ್ಯೆ ಬಂತು ಅನ್ಕೊಂಡು ಎದ್ರಕೊ ಓಡೋಗ್ಬಿಟ್ರೆ ಜೀವನ ಅದಲ್ಲ. ಅದಕ್ಕೆ ಬೇರೆ ಇದ್ಬಿಟ್ಟಿಯಾ? ಬೇರೆ ಇದ್ಬಿಟ್ಟಿಲ್ಲ ಅದಕ್ಕೆ. ಓ, ಇಬ್ಬರೇ ಮಾಡ್ಕೊಂಡು ಉಣ್ಕೊಬಿಟ್ರೆ ನಮ್ಮನ್ನೆಲ್ಲ ಎಲ್ಲಿ ಕಳ್ಸು ಮತ್ತೆ ಎಲ್ಗೆ ಹೋಗವ, ಎಲ್ಗೆ ಹೋಗವ ಕಳಿಸ್ಲಾ ನೋಡ್ತೀನಿ.
ಓ, ಇದೊಳ್ಳೆ ಸರಿ ಆಯ್ತು ಕಣಜ್ಜಿ. ನಾನೇ ಸಾಕನೆ, ನಿನ್ನ ಮಗ ಇಲ್ವಾ? ನಿನ್ನ ಮಗ ಸಾಕ್ತಾನೆ ಹೋಗು.
ಓಹೋ, ಈ ಮಾತು ಬೇಕಾಗಿತ್ತು ಕಣಪ್ಪ, ಇದೊಂದು ಮಾತು ಅನ್ಸ್ಕೋಬೇಕಾಗಿತ್ತು ನಾನು. ಇದೊಂದೇ ಬಾಕಿ ಆಗಿತ್ತು, ಇನ್ನೆಲ್ಲ ಮಾತಾಡಾಗಿತ್ತು ನೀನು. ಇದೊಂದೇ ಬಾಕಿ ಆಗಿರೋದು. ನನ್ನ ಮಗನ ಕೈಲಿ ನಾನು ಮಾಡಿಸ್ಕೊಳ್ತಾನೆ ಏನು ಬೀದಿ ತಳ್ಬಿಟ್ಟಿದ ನನ್ನ ಮಗ, ನಿನ್ಗೆ ಮಾಡಕ್ಕಿಲ್ಲ ಕಣವ ಹೋಗವ ಅಂತ ತಳ್ಳಿದನ್ಲ. ನೀನು ನಿನ್ನ ಮಗನ ಕೈಲಿ ಮಾಡಿಸ್ಕೊಂತಿದ್ಯಲ್ಲ, ನಿಮ್ಮ ಅಪ್ಪನ ನೀನು ಹಂಗೆ ಸಾಕ್ಬೇಕು ತಾನೆ? ಮತ್ತೆ ಯಾಕೆ ಹೋಯ್ತದಿ ಬೇರೆ ನೀನು? ಯಾಕೆಲ್ಲ ಬೇರೆ ಹೋಯ್ತದಿ? ಕರ್ಕ ಹೋಯ್ತದಿ ಕೆಂಪಿನ ಸುಬ್ಬನ್ನುವೆ ಕರ್ಕ ಹೋಯ್ತದಿ ಹೇಳು. ನೀನು ಮಾತ್ರ ನನಗೆ ಹೇಳ್ಬಿಟ್ಟೆ ನಿನ್ನ ಮಗನ ಕೈಲಿ ಹೋಗಿ ಮಾಡಿಸ್ಕೊಂತ. ನಿಮ್ಮ ಅವ್ವ ಅಪ್ಪನ ನೀನು ಮಾಡಕ್ಕಿಲ್ವಾ?
ಅಯ್ಯೋ, ಅವ್ರಿಗೇನು ಮಾಡೋಣ? ಏನು ಸಂಪಾದನೆ ಮಾಡ್ಕೊಟ್ಟಿದ್ದಾರೆ ನನಗೆ? ನಾನು ಮಾಡೋಕ್ಕೆ ನನಗೆ ಏನು ಸಂಪಾದನೆ ಮಾಡ್ಕೊಟ್ಟಿದ್ದಾರೆ? ಅವಳನ್ನ ಮಗಳನ್ನ ಅವಳನ್ನ ಅನುಕೂಲವಾಗಿರೋ ತಕ್ಕ ಮಾಡಿದ್ರು. ಇವನು ಒಳ್ಳೆ ದೊಡ್ಡ ಶ್ರೀಮಂತರನ್ನೇ ಹಾಸ್ಕೊ ಬಂದ. ಈಗ ಅವ್ರದ್ದೇಂತಿ ಕಳ್ಸ್ಕೊಂಡಿಲ್ಲ, ಇಲ್ಲಿ ಅನ್ಸ್ಕೊಂಡಿರೋದು ನಂತಿಕ. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ, ಅದಕ್ಕೆ ನಾನೇ ಮಾಡೋಕ್ಕದು. ಅವ್ರಿಗೇನು ಅಚ್ಚುಕಟ್ಟಾಗಿ ಅವರಲ್ಲ ಇನ್ನೇನು ನಾನು ನನ್ನ ಮಗ ಹಿರಿ ಮಗ ತಡೋ ಒಂಚೂರ ಬದುಕು ಬಾಳ ಕಮ್ಮಿ ಆಗವನೇ ಅಂದ್ಬಿಟ್ಟು ಏನಾರ ಕೈ ಹಿಡಿತಿದಾರ? ತಗೋ ಒಂದು 50,000 1 ಲಕ್ಷ ತಗೋ ಅಂಗಡಿಗೆ ತಂದು ಬಂಡವಾಳ ಹಾಕು ಅಂತ ಇದ್ದಾರ. ಏನು ಮಾಡ್ತಾಯಿದ್ದಾರು? ಅದ್ರ ಜೊತೆಗೆ ನಾನೂ ಬನ್ನಿ ಭಂಗ ಮಾಡಬೇಕು ಅಂತ ಆಸೆ ಮಾಡ್ತೀರಲ್ಲ ನೀವು. ಎಲ್ಲರೂ ನಾ ಕಾಸ ಜೋಡಿಸ್ಕೊಂಡು ಹೆಂಗೋ ಮುಂದುವರಿಲಿ ಅನ್ನೋದು ನಿಮ್ಮ ಮನ್ಸಲ್ಲಿ ಬರ್ತಿಲ್ವಲ್ಲ.
ಇಲ್ಲ ಕಣಪ್ಪ, ಮುಂದುವರಿಲಿ ಅಂತ ಮುನ್ಸಲ್ ಬತ್ತಿಲ್ಲ, ಹಾಳಾಗ್ಲಿ ಅಂತ ನಾವು ಎಲ್ಲ ಆರೈಕೆ ಮಾಡ್ತಾ ಕುಂತೀವಿ ನಿಂಗೆ, ಹಾಳಾಲಿ ಇವನು ಅಂತ. ಸುಮ್ಮನೆ ಇರ್ಲಲ್ಲ, ಸುಮ್ಮನೆ ಇರ್ಲ, ಹೊಸಿ ಆಳ್ತು ಮಾತಾಡ್ಲ ನೀನು. ನೀನು ಸರಿ ಎಲ್ಲ ಮಾತು ಕಲ್ತಿರೋದು ಕತೆ. ಏನು ಹೆಂಗೆ ಮಾತಾಡ್ತಾನೆ ಹೆಂಗೆ ಮಾತಾಡ್ತಾನೆ ನೋಡು. ಹ್ಞೂ, ಪರವಾಗಿಲ್ಲ ಕಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು.
ಈಗ ಏನಜ್ಜಿ ಈಗೇನು ಹೇಳಿಗ? ನಾನು ಬರೀಕಿಲ್ಲ ಕಣಜ್ಜಿ, ನಾನು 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 ಇರ್ತೀನಿ, ನಾನು ಸಪ್ರೇಟೇ ಇರ್ತೀವಿ ನಾವು. ನಮ್ಗೆ ಆಯ್ಕಿಲ್ಲ ನಮ್ಗೆ ಎಲ್ಲರಿಗೂ ತಂದಕಕ್ಕೆ ಎಲ್ಲ ಏನು ಧರ್ಮಛತ್ರ ಅಲ್ಲ.
ಯಾರಿಗೆ ಹೇಳ್ತಿದ್ದಿಲ್ಲ ನೀನು? ನನ್ನ ಮಗಳು ಬಂದವಳೆ ಕ್ಯಾಪನ್ ಮನೆ ಅಂತ ಅವಳಿಗೆ ಆಸೆ ರೇಕಿಲ್ವಾ? ಏನು ಸತ ಮತ್ಕಾಲು ಇಲ್ಲೇ ಕೂತ್ಕೊತಿದ್ಲ? ಹಾಂ, ಏನು ಹಿಂಗೆ ಹೇಳ್ತಾ ನೀನು? ನಮ್ಮ ಅಕ್ಕ ಬಂದವಳೆ ಅಲ್ಲಕಲ್ಲ, ಎಲ್ಲಾರು ಓಡಿಸ್ಬಿಡಣ. ನೀವು ಹಂಗೆ ಒಂದು ಕೆಲಸ ಮಾಡು, ನನ್ನೂ ನಿಮ್ಮ ತಾತನ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡು. ನಿಮ್ಮ ಅವ್ವನು ನಿಮ್ಮ ಅಪ್ಪನೂ ಎಲ್ಲಾರು ಇತ್ಕೊಳ್ಳಿ ಸರಿಯಾ? ಎಲ್ಲಾರು ಅತ್ತಾಗಿ ತಗೋ ಕಳಿಸ್ಬಿಡು. ನೀನು ಒಬ್ಬನೇ ಇರು ಮನೇಲಿ, ನೀನು ಹೆಡ್ತಿ ಕಟ್ಕೊಂಡು. ನಿನ್ನ ಹೆಡ್ತಿಗೆ ತೊಂದರೆ ಆಯ್ತದೆ, ಕೆಲಸ ಜಾಸ್ತಿ ಆಗ್ಬಿಡ್ತದೆ ಆಮೇಲೆ ಅಲ್ವಾ, ಸಣ್ಣ ಆಗ್ಬಿಡ್ತಾಳೆ. ಅದು ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಹೋಗು. ಯಾವ ಥರ ಮಾತಾಡಿಲ್ಲ ನೀನು? ಹಂಗೆ ಅನ್ಕೊಂಡು ಮನೆಗೆ ಯಾರು ಬರಬೇಡಿ ಅಂತ ಅನ್ನೋಕ್ಕದಲ್ಲ ನಾವು. ಯಾರನ್ನೂ ಬರ್ದಂಗಿರ್ಬೇಕಲ್ಲ ನೀನು, ಒಂಟಿ ಪಿಚಾಚಿ ಹಂಗಿರ್ಬೇಕಲ್ಲ ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು.
ಸುಮ್ಮನೆ ಹೋಗಜ್ಜಿ, ಸುಮ್ಮನೆ ತಲೆಗೆಡ್ಸ್ಬೇಡ ನೀನು. ನಾವು ಬರೋಕಿಲ್ಲ ಕಣಜ್ಜಿ, ನಮ್ಗೆ ಇಷ್ಟೆಲ್ಲ ಬರೋಕೆ ನಾವು ಬೇರೆನೇ ಇರ್ತೀವಿ. ಏನೀಗ ಏನೀಗ ಹೇಳು, ಏನು ನಿಮ್ಮ ಮನೆಯಿಂದ ಏನು ಒತ್ಕೊ ಬಂದಿಲ್ಲ ಅಂತ ಹೋಗು. ಏನು ಮೂಟೆ ಕಟ್ಟಿ ಏನು ದುಡ್ಡು ಮಡಗಿದಲ್ಲ ಅದನ್ನ ಕತ್ಕೊ ಬಂದಿದ್ದಾವೆ ನಾವು. ಏನಿಗೆ ಮಾತಾಡಿಯ ನೀನು?
ಮಾತಾಡ್ತೀನಿ ಮಾತಾ ಇರು ನನ್ನ ಮಗನೇ, ಇವತ್ತಿಗೆ ಕೊನೆ ತಿಳ್ಕೊಬಿಡು. ಇದೇ ಆಟಗಳ ಮೂರ್ನಾಲ್ಕು ಸತಿ ನೀನು ಆಟ ಆಡಿದೀಯೇ. ನೀನು ಯಾವುದೇ ಕಾರಣಕ್ಕೂ ನನ್ನ ಮನೆ ಒಳಗೆ ನೀನು ಕಾಲು ಹಾಕಂಗ ಹಾಕಂಗಿಲ್ಲ. ಈಗೇನು ನೀನು ತಗೊಂಡಿರೋ ಮನೆ ಒಳಗೆ ನೀನು ಹೋಗಿದೆಯಲ್ವಾ, ಇವತ್ತಿಗೆ ಕೊನೆ. ಇನ್ನೊಂದು ಸತಿ ಆ ಮನೆ ಒಳಗೆ ನೀನು ಕಾಲು ಹಾಕಂಗಿಲ್ಲ. ನಿನಗೂ ಆ ಮನೆಗೂ ಯಾವುದೇ ಅಧಿಕಾರವನ್ನು ಇರಕ್ಕಿಲ್ಲ, ತಿಳ್ಕೊಬಿಡು. ಇವತ್ತು ಮಾತ್ರ ಮಾಡೋಕ್ಕಾಗಿಲ್ಲ, ನಂಟಿಗೆ ಮಾತ್ರ ಬೇಡ, ಗಂಟಿಗೆ ಬೇಕು ಅಂದ್ರೆ ನಾನು ಕೊಟ್ಬಿಟ್ಟನ್ಲ, ಒಂದು ಕುಂಟೆನೂ ಕೊಡಕ್ಕಿಲ್ಲ, ತಿಳ್ಕೊಬಿಡು. ನಿನಗೆ ಬಂದು ಹೆಂಗಿರ್ಬೇಕು ಹಂಗಿದ್ರೆ ಸರಿ. ತುಂಬದ ಮನೇಲಿ ಇಲ್ಲಿ ಇಷ್ಟು ಇಸ್ಕೊಂಟೆ ಹೆಂಗಿದ್ದು ಹಂಗಿದ್ರೆ ಸರಿ ಇಲ್ವಾ? ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನನಗೆ. ಒಂದು ಕುಂಟೆನೂ ಕೊಡಕ್ಕಿಲ್ಲ ನಿನಗೆ, ನೀನು ತಿಳ್ಕೊಬಿಡು.
ಓ ಏನು 70 ಎಕರೆ ಸಂಪಾದನೆ ಮಾಡಿದ್ದಿಲ್ಲವ, ಹೋಗವ ಬೇಡಕತೆ. ಏನು 70 ಎಕರೆ ಸಂಪಾದನೆ ಮಾಡ್ಬಿಟ್ಟಿದ್ರಂತೂ ನಿಮ್ಮನ್ನ ಹಿಡಿದು ಕಟ್ಟಕ್ಕೆ ಸರಪಣಿಗಳು ತರಬೇಕಾಗಿತ್ತು ನಿನ್ನ ಕಟ್ಟಕ್ಕೆ. ಏನು ಯಾರು ಸಂಪಾದನೆ ಮಾಡಬಾರ್ದು ಮಾಡಿದ್ದೀಯ, ಅದಕ್ಕೆ ಹೊರ್ಕತಿಯೇ?
ಉಂಕಲ್ಲ ಸಂಪಾದನೆ ಮಾಡಬೇಕು. ಅವತ್ತು ಇಟ್ಟಿಗೆ ಬಟ್ಟಿಗೆ ಗತಿತ್ತಿಲ್ಲ ಕಲ್ಲ ನಾವು, ನಮ್ಗೆ ಇಟ್ಟಿಗೆ ಬಟ್ಟಿಗೆ ಗತಿ ಇದ್ದಿತ್ತಿಲ್ಲ. ಅವತ್ತು ಹೊಟ್ಟೆ ತುಂಬಿಸೋದು ಹೆಂಗೇನೋ ಕಷ್ಟ ಆಗಿತ್ತು. ನಾವು ಎಲ್ಲಿ ಸಂಪಾದನೆ ಮಾಡಬೇಕಾಗಿತ್ತು? ನೀನು ಸಂಪಾದನೆ ಮಾಡಿ ಉಡ್ಸಿದಿಲ್ಲ, ಎಡ ಎಡ ಇಕ್ಳು ಉಡ್ಸಿದಿಲ್ಲ, ಅವಾಗ ಸಂಪಾದನೆ ಮಾಡ್ಕೊಡ್ಲ ನೀನು? ಏನು ಲಂಗ್ ಮಾತಾಡ್ತಾ ನೀನು? ಏನಂಗೆ ಮಾತಾಡ್ತಾ ನೀನು? ನಮ್ಗೆ ಆಗ್ಲಿಲ್ಲ ನಮಗೆ ಸಂಪಾದನೆ ಮಾಡೋಕ್ಕೆ. ನೀನೀಗ ಸಂಪಾದನೆ ಮಾಡು. ನೀನು ಇಷ್ಟೊಂದು ಸ್ವಾಭಿಮಾನಿ ನೀನು, ಇನ್ನು ನಮ್ಮ ಆಸ್ತಿ ಬದುಕು ಬಂದಿಯಾ? ಬರೋದೇ ಬೇಡ. ಹೋಗು, ನಿನ್ನ ಬಂಗ ನೀನು ಹೊತ್ತೋಗು ಹೆಂಗೋ.
ಓ ನಮ್ಮ ಬಂಗನ ಒತ್ತಾಗ ಗೊತ್ತು, ಹೋಗಿ ನಿನ್ನ ಬಂಗ ನೀನು ಹೊತ್ತೋಗು, ಜಾಸ್ತಿ ಮಾತಾಡ.
ಜಾಸ್ತಿಯಾ ನೀನು ಕಲ ಮಾತಾಡ್ತಿರೋ ಜಾಸ್ತಿ. ನನಗೆಲ್ಲ ಹೇಳ್ತಿದ್ದೀನಿ ನೀನು, ನನಗೇನು ಹೇಳ್ತಿದ್ದೀನಿ ನೀನು?
ಅಂತ ಕರ್ಬಲ್ ಬಡ್ಡಿ ಹಾಕ್ಲು ಅಂತ ಅಂತ ಈಗ ನನಗೆ ಅರ್ಥ ಆಯ್ತದೆ. ನೀನು ಅಂತೇಳು ಹೆಂಗೆ ವಹಿಸ್ತೆ ಅವನಿಗೆ ಮಾದೇವನಿಗೆ? ಅವ್ನು ತರಕಾರಿ ಹಣ್ಣು ಮಾಂಸ ಮಾಡಿ ನೀನು ತಗೋಬಪ್ಪ, ನೀನು ದಿನಸಿ ಸಾಮಾನು ತಗೋಬಾ ಅಂತ ಹೆಂಗೆ ಒಪ್ಪಿಸ್ತೆ ನೀನು ನನಗೆ? ನನ್ನ ದಿನಸಿ ಸಾಮಾನು ಒಪ್ಪಿಸಿದ್ಮೇಲೆ ತರಕಾರಿ ಹಣ್ಣು ಹಂಪ್ಲು ಏನು ಬೇಕೋ ಅವೆಲ್ಲ ನಾವು ಕಲ್ ತರ್ಸ್ಕೋಬೇಕು ತಾನೆ. ಅವ್ನು ಮೆತ್ ಕೇಳ್ಕೊಟ್ಬಿಟ್ಟೇನೋ, ಅಲ್ಲೇ ಮೈಸೂರಲ್ಲಿ ಇದ್ಬಿಡ್ಲ ಇವ್ನು ಒಬ್ಬನೇ ತರಲಿ, ತಂದು ತಂದು ಸಾಕಾಗಿ ಮನೆ ಬಿಟ್ಟು ಹೋಗ್ಲಿ ಇವನು ಅಂತ ಅಲ್ವಾ? ಇದು ಯಾವ ಬುದ್ಧಿ ಕಲ್ತಿದ್ದೀರಿ ನೀವು? ಜನಗಳು ನಮ್ಮನೆ ಜನಗಳು ನಮಗೆ ಇಷ್ಟೊಂದು ಕರ್ಬಲ್ತನ ಮಾಡಿದ್ರೆ ಬೇರೆಯವ್ರು ಮಾಡೋಕ್ಕಿಲ್ವಾ? ಬೇರೆಯವ್ರಿಗಾರು ನಿಂತ್ಕೊತಿದ್ರಿ.
ದಾನ ಧರ್ಮ ಮಾಡೋಕ್ಕೆ ನಮ್ಗಳಿಗೆ ನಮ್ಮನ್ನು ಕೈ ಕೈ ಹಿಡ್ದು ಮೇಕೆ ತೋರ್ತಾನೆ, ನಾವು ಒಂಚೂರು ಬಚಾವಾಯ್ತೀವಿ.
ಅಯ್ಯೋ, ನಿನ್ಗೆ ಏನು ಮಾಡಿಲ್ಲ ಕಣಪ್ಪ, ಏನು ಮಾಡಿಲ್ಲ ನಿನಗೆ. ನಾವು ಏನಾರು ಮಾಡಿದ್ದವ? ಏನು ಮಾಡಿಲ್ಲ ಕಣಪ್ಪ. ಹ್ಞೂ, ನೀನು ಹೇಳ್ತಾರೆ ನಿಜ ಬೇಕಲ್ಲ, ನಾವು ಏನು ಮಾಡಿಲ್ಲ, ಇಲ್ಲಿ ಗಂಟ್ಲು ಮಾಡಿಲ್ಲ, ಇನ್ನು ಮುಂದಕ್ಕೂ ಮಾಡಕ್ಕಿಲ್ಲ. ಅದೇನು ಮಾಡ್ಕೊಂಡು ಮಾಡ್ಕೋ ಹೋಗಿ. ಜಾಸ್ತಿ ಮಾತು ಕಿತ್ತಾಬೇಡ, ಸರಿಯಾಗಿ ಇಳಿಸ್ಬಿಟ್ಟನು ಮುರ್ವದಿ. ಅದೇನು ಮಾಡ್ಕೊಂಡು ಮಾಡ್ಕೊಲ ಮಾಡ್ಕೊಳ, ಅದೇನು ಮಾಡ್ಕೊಂಡು?
ನಾನೇನು ಮಾಡ್ತೀನಿ ಅಂದೆ, ಸರಿ ಬಿಡು, ಈಗ ನಾನು ಬೇರೆಯವ್ನು ಇರ್ತೀನಿ ನನ್ನ ಮನೆ, ನಾನು ಸ್ವಂತ ದುಡ್ಡು ಕೊಡ್ತಕ್ಕಂದಿರೋ ಮನೆ ನಾನು. ಇನ್ನೊಬ್ರ ಮನೆಯಲ್ಲಿ ಇನ್ನೊಬ್ರ ಕೈ ಕೆಳಗೆ ಬಿದ್ದಿರೋ ಮನೆಯಲ್ಲ ಅದು. ₹1 ಯಾರು ಯಾರು ಮನೆ ತಗೋತೇವೆ ಅಂದ್ಬಿಟ್ಟು ₹1 ಕಾಸು ಕೊಟ್ಟಿಲ್ಲ ನಮಗೆ, ಸರಿಯಾ? ಯಾರ ಅಂಗಡಿನೂ ಇಲ್ಲ, ನಮ್ಮ ಕಡೆ ನಾವು ಇರ್ತೀವಿ, ಇರೋಕೆ ಅವಕಾಶ ಕೊಡ್ಬೇಕಷ್ಟೇ ನೀವು.
ಇರೋಲ್ಲ, ಯಾರು ಬೇಡ ಅಂತಿದಾರು ಕೈ ಹಿಡ್ದು ಕಟ್ಟಾಕಿದಾನ, ಹೋಗ್ಬೇಡಿ ಕಣ್ರಪ್ಪ ಅಂತ. ನೀನು ತಕೊಂಡಿರೋ ಮನೆಗೆ ತಕೊಂಡಿದ್ದಿ, ಹೋಗಿರೋಗು. ಯಾರು ತಿಟ್ಕೆ ಒಟ್ಟಿಗಿರಕ್ಕೆ ಯೋಗ್ಯ ಬೇಡವಾ? ಯೋಗ್ಯತೆ ಬೇಡವಾ? ಹಾಂ, ಎಲ್ರಿಗೂ ಮಾಡೋದಕ್ಕೆ ಸುಸ್ತಾಗೋದ್ಲು ನೀನು ಹೇಳ್ತಿ. ವಾರಕ್ಕೆಯ ತಂದಾಕಕ್ಕೆ ನೀನು ಸುಸ್ತಾಗೋದೆ. ಆಗ್ಲಿಂದ ಮಾಡ್ತಿದ್ಲ ರಶ್ಮಿ, ಮತ್ತೆ ರಶ್ಮಿ ಆಗ್ಲಿಂದ ಮಾಡ್ತಿದ್ಲಲ್ಲ, ಏನೇನು ಥರದಲ್ಲಿ ಬುದ್ಧಿ ಕಲ್ತಿದ್ದಿಲ್ಲಲ್ಲೋ. ಅಲ್ಲ, ಇನ್ನೂ ನೋಡ್ಕಲ್ಲ, ಇವತ್ತಿಗೆ ಮುಗ್ದೋಗಿದದ್ಲ, ಇವತ್ತಿಗೆ ಮುಗ್ದೋಗಿದ್ದದ, ಇನ್ನೂ ಅದೇ ಮುಂದಕ್ಕೆ ಮರ್ತು ಬಿಟ್ಟು ಆಳೆದೆಲ್ಲನೂ ನೋಡ್ಕೊಳ್ಳಿ, ಸುಮ್ಕಿರು, ಗೊತ್ತಾಯ್ತದೆ ಯಾವ್ಯಾವ ಥರದಲ್ಲಿ ಆಯ್ತದೆ ಏನು ಎಂತು ಅಂದ್ಬಿಟ್ಟು.
ಈಗ ಹೋಗೀಗ ಚಾಪ ಗೀಪ ಹಾಕ್ಬೇಡ ನೀನು, ಹೋಗು ಸುಮ್ಮನೆ.
ಹ್ಞೂ, ಸಾಪ ಆಗ್ತಿದೆ ಸಾಪವ ನಾನು. ಉಂಕನಪ್ಪ, ನನ್ನ ಮಕ್ಳು ಹಾಳಾಗ್ಲಿ, ನನ್ನ ಮೊಮ್ಮಕ್ಳೆಲ್ಲ ಹಾಳು ಬಿದ್ದೋಲಿ ಅಂತ ಹಾಕ್ತಿದ್ನ ಸಾಪವ. ಯಾರು ಗೆಳಂಗೆ ಹೇಳ್ತಾ ನೀನು? ನಾನು ಕಾನ್ಸಲ್, ನಾನು ಹಂಗೆ ಯತ್ನೆ ಮಾಡಕ್ಕಿಲ್ಲ ಕಣ ಮುಂಡೆ ಮಗನೇ, ಸೊರಗಿ ಇಳಿಸ್ಬಿಡ್ತೀನಿ ನೀನು ಮರುವದಿ ನಿನಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನ. ಹ್ಞೂ, ನೀನು ಬಂದ್ರೆಷ್ಟು ಬಿಟ್ರೆ ಎಷ್ಟಲ್ಲ ನೀನು. ನೀನು ಈ ದುರಾಕಾರ ಕಲ್ತಿರೋ, ನೀನು ಬಂದ್ರೆ ಎಷ್ಟು ಬಿಟ್ರೆ ಎಷ್ಟು ನೀನು. ಬರ್ನೇ ಬೇಡ ನನ್ನ ಮನೆ ಒಳಗೆ ನೀನು.
ಈಗ ಯಾರು ಬರ್ತೀನಿ ಬರ್ತೀನಿ ಅಂತ ಕುಣಿತದ ನಾನು, ಬರೋಕಿಲ್ಲಕಂತ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.